ಗಜೇಂದ್ರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಲವತ್ತೆಂಟನೇ ಹುಟ್ಟುಹಬ್ಬದ ಶುಭಾಶಯಗಳು.
ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪ್ರಭಾವಿ ಮುಖಂಡರು, ಜನಪ್ರಿಯ ಸಮಾಜ ಸೇವಕರಾದ ಹುಲಿಮಂಗಲ ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಂ ಗಜೇಂದ್ರ ರವರ ಹುಟ್ಟುಹಬ್ಬವನ್ನು ಗಜೇಂದ್ರ ಅಭಿಮಾನಿಗಳು ಹಾಗೂ ಬೆಂಬಲಿಗರು, ಯುವಕರು, ಸ್ನೇಹಿತರು, ಕಾರ್ಯಕರ್ತರು ಸಂಭ್ರಮದಿಂದ ಆಚರಿಸಿದರು.
ಜನ್ಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು.
ಯುವಕರ ಆಶಾಕಿರಣ, ಪರಿಸರ ಪ್ರೇಮಿ, ಸಮಾಜಮುಖಿಯಲ್ಲಿ ಮುಂದಾಳತ್ವ ವಹಿಸಿಕೊಂಡು ಪ್ರತಿಯೊಬ್ಬ ಬಡ ಕುಟುಂಬಕ್ಕೆಲ್ಲ ಸಹಾಯ ಮಾಡ್ತಾರೆ.
ಆ, ಮತ್ತೊಮ್ಮೆ ಗಜೇಂದ್ರನಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಗಜೇಂದ್ರ ಅವರು ಹುಲಿಮಂಗಲ್ ಪಂಚಾಯತಿಯಲ್ಲಿ ಜನಪರವಾದ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಕುಡಿಯುವ ನೀರು, ಒಳಚರಂಡಿ, ರಸ್ತೆ ಇತ್ಯಾದಿಗಳನ್ನು ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವ ಮೂಲಕ ಮಾದರಿ ಗ್ರಾಮ ಪಂಚಾಯಿತಿ ಮಾಡುವಲ್ಲಿ ಅವಿರತವಾಗಿ ಶ್ರಮಿಸಿದ್ದಾರೆ. ಭಗವಂತನು ಇವರ ಸೇವಾ ಕಾರ್ಯಗಳಿಗೆ ಹೆಚ್ಚು ಶಕ್ತಿ, ಆಯಸ್ಸು, ಆರೋಗ್ಯ ನೀಡಲಿ ಎಂಬುದಾಗಿ ಗಜೇಂದ್ರ ಅಭಿಮಾನಿಗಳು ಶುಭ ಕೋರಿದರು.
ಯುವಕರ ಆಶಾಕಿರಣ, ಪರಿಸರ
ಹುಟ್ಟುಹಬ್ಬದ ಶುಭಾಶಯಗಳು.
ಈ ದಿನ ನಮ್ಮ ಚಿಕ್ಕಪ್ಪರಾದ ಗಜೇಂದ್ರಣ್ಣ ಅವರಿಗೆ ಹುಟ್ಟುಹಬ್ಬದ ಇತ್ತು. ಆದ್ರೆ ಎಲ್ಲರೂ ಸೇರಿ, ನಮ್ಮ ಸ್ನೇಹಿತರೆಲ್ಲ ಸೇರಿ ಇವತ್ತು ಒಂದು ಹುಟ್ಟುಹಬ್ಬ ಆಚರಿಸ್ಬೇಕಂತ, ಯಾವ ವರ್ಷ ನಾವು ಆಚರಿಸ್ಕೊಂಡಿರಲ್ಲ, ನಾವೆಲ್ಲ ನಮ್ಮ ಸ್ನೇಹಿತರು ಸೇರಿ ಈ ವರ್ಷ ಆಚರಿಸ್ಬೇಕಂತ ನಾವು ಆ ಎಲ್ಲರೂ ಸೇರಿ ನಮ್ಮ ಕೈಲಾದಷ್ಟು ಕೇಕ್ ಕಟ್ ಮಾಡಿ ನಮ್ಮ ಚಿಕ್ಕಪ್ಪರಿಗೆ ಅವ್ರಿಗೆ ನೂರು ವರ್ಷ ಆಯಸ್ಸು ಆಗಿ.
ನಾವು ಇವತ್ತು ಸೇರಿರುವಂತ ವಿಷಯ ಬಂದ್ಬಿಟ್ಟು ಹುಲಿಮಂಗಲ ಆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಗಜೇಂದ್ರ ಅಣ್ಣ ಅವ್ರದ್ದು ನಲ್ವತ್ತೆಂಟನೇ ಹುಟ್ಟುಹಬ್ಬ. ಸೊ ನಾವೆಲ್ಲ ಸೇರಿರೋದು ಆ, ಅಣ್ಣಂದು ಹುಟ್ಟುಹಬ್ಬ ಮಾಡೋದಕ್ಕೆ. ಆ, ಅಣ್ಣ ಆ, ಅಣ್ಣಗೆ ದೇವರು ಅವರ ಕಡೆಯಿಂದ ತುಂಬಾ ಫಂಡ್ಸ್ ಅನ್ನ ತಂದಿದ್ದಾರೆ. ಮತ್ತೆ ಇನ್ನೊಂದು ಟ್ರ್ಯಾಕ್ಟರ್ ಗಳು ಹಾಕಿದ್ದಾರೆ. ಯಾ ಅಧ್ಯಕ್ಷರು ಮಾಡ್ಲಿಲ್ಲ, ಆ- ಆ ಕೆಲಸವನ್ನ ಮಾಡಿದ್ದಾರೆ.
ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಇದೇ ಸಂದರ್ಭದಲ್ಲಿ ಬರ್ತ್ಡೇ ಬಾಯ್ ಗಜೇಂದ್ರ ಅಭಿಮಾನಿಗಳಿಂದ ಶುಭಾಶಯಗಳನ್ನು ಸ್ವೀಕರಿಸಿ ಮಾತನಾಡಿದ ಅವರು, ಜನರು ನನಗೆ ಪ್ರೀತಿಯಿಂದ ಕೊಟ್ಟ ಜನಸೇವೆಯ ಅವಕಾಶವನ್ನು ಪ್ರಾಮಾಣಿಕವಾಗಿ ಮಾಡಿದ್ದೀನಿ. ಈ ನಮ್ಮ ಜನರ ಸ್ನೇಹ, ಪ್ರೀತಿ, ವಿಶ್ವಾಸ ಹಾಗೂ ಆಶೀರ್ವಾದವೇ ನನಗೆ ಶ್ರೀರಕ್ಷೆಯಾಗಿದೆ ಎಂದರು.
ಅವರಿಗೆ ಆಯುಷು, ಐಶ್ವರ್ಯ ಎಲ್ಲ ಸಮೃದ್ಧಿಯಾಗಿ ಕೊಟ್ಟು ದೇವರು ಅವರನ್ನು ಸಮೃದ್ಧಿಯಾಗಿ ಇಡಲಿ ಅಂತ ಪ್ರಾರ್ಥಿಸ್ತೀವಿ. ಮೊದಲನೇ ಸಾರಿ ಈಗ ನಮ್ಮ ಹುಲಿಮಂಗಲ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮೇಲೆ ನಮ್ಮ ಪಂಚಾಯತಿಯಲ್ಲಿ ಎಷ್ಟು ಕಾರ್ಯಗಳು ಅಭಿವೃದ್ಧಿ ಆಗಿದೆ ಅಂದ್ಬಿಟ್ಟು ಎಲ್ಲರಿಗೂ ತಿಳುವಳಿಕೆ ಆಗಿದೆ. ಈಗ ನೀರಿಂದ ಹಿಡಿದು, ರಸ್ತೆಗಳಿಂದ ಹಿಡಿದು, ಡಾಂಬರಿ ಕಾರ್ಯ ಕೆಲಸಗಳಿಂದ ಹಿಡಿದು ಎಲ್ಲ ಅವರೇ ಸ್ವಂತ ಆ, ಟ್ರ್ಯಾಕ್ಟರ್ ಹಾಕಿ, ಎರಡು ಟ್ರ್ಯಾಕ್ಟರ್ಗಳು ಹಾಕಿ ಮನೆ ಮನೆಗೂ ನೀರು ಪೂರೈಸಿದ್ದಾರೆ. ರೋಡ್ಗಳು ಡಾಂಬೀಕರಣ ಮತ್ತೆ ಸ್ಯಾನಿಟರಿಗಳು ಎಲ್ಲ ಅವ್ರ ಅವರ ಅಧ್ಯಕ್ಷತೆ ವಹಿಸಿಕೊಂಡ ಮೇಲೆ ಹುಲಿಮಂಗಲ ಗ್ರಾಮ ಪಂಚಾಯತಿ ಏನನ್ನೋದು ಎಲ್ಲರಿಗೂ ಇವಾಗ ಗೊತ್ತಾಗ್ಬಿಟ್ಟಿದೆ.
ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಬಾಳೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತ ಇದ್ರೆ ಸಾಕು ಅದೇ ಅಟ್ಯಾಚ್ಮೆಂಟ್. ಆರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಅನ್ಎಕ್ಸ್ಪೆಕ್ಟೆಡ್ ಆಗಿ ಇದು ಗೊತ್ತಾಗಿ ನನ್ನ ಅಭಿಮಾನಿಗಳಿಗೆ ಮತ್ತೆ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಪಂಚಾಯಿತಿ ಗ್ರಾಮಗಳಿಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಾಯಂಕಾಲ ನನ್ನನ್ನು ಕರೆದು ಆಚರಣೆ ಮಾಡಿದ್ದಾರೆ. ಆಚರಣೆ ಮಾಡಿದಂತ ಎಲ್ಲ ನಮ್ಮ ಗ್ರಾಮಗಳಿಗೂ, ಕಾರ್ಯಕರ್ತರಿಗೆ, ನನ್ನ ಅಭಿಮಾನಿಗಳಿಗೆ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವೇ ನೋಡ್ತಾ ಇದ್ದೀರಾ, ಜನ ಹೇಳ್ಬೇಕು, ನಾನು ಹೇಳೋದು ಬೇಡ. ನನ್ನ ಕೈಲಾಗಿದ್ದ ಕೆಲಸ ನಾನು ಮಾಡ್ತಾ ಇದ್ದೀನಿ, ಅದನ್ನ ಜನ ನಿರ್ಧಾರ ಮಾಡಿದ್ದಾರೆ. ಇವತ್ತು ಕಾರ್ಯಕ್ರಮವನ್ನ ಅವರೇ ಮಾಡಿರೋದ್ರಿಂದ ಅದನ್ನ ನೀವೇ ತಿಳ್ಕೋಬೇಕು ಅಂತ ನಾನು ಎಲ್ಲ ಯಾವಾಗ್ಲೂ ನಡೀತಾನೆ ಇರ್ತೈತೆ. ಈಗಲೂ ನೀರಿನ ಸಮಸ್ಯೆ ಇದೆ. ಕಾವೇರಿ ನೀರನ್ನ ಈಗಲೂ ತಗೊಂಡ್ಬಂದು ನಮ್ ಟ್ಯಾಂಕಿಗೆ ಹಾಕಿ ಸಪ್ಲೈ ಮಾಡ್ತಾ ಇದೀವಿ. ಮತ್ತೆ ಈಗ ನಮ್ಮ ಕಾವೇರಿ ಟ್ಯಾಂಕ್ ಸುತ್ತಮುತ್ತ ಒಂದ್ ನಾಲ್ಕು ಬೋರ್ ಹಾಕಿದ್ವಿ, ಮೂರ್ ಬೋರಲ್ಲಿ ನೀರು ಸಿಕ್ಕಿದೆ. ಅದನ್ನ ಈಗ ಗ್ರಾಮಕ್ಕೆ ಕನೆಕ್ಟ್ ಮಾಡಿದೀವಿ. ಎರಡ್ ಮೂರ್ ದಿನದಲ್ಲಿ ಆ ಮೂರ್ ನೀರು ಟ್ಯಾಂಕಿಗೆ ಹೋಗುತ್ತೆ.
ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು.